ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ನ್ಯೂಸ್ ಡೆಸ್ಕ್ ಇಂದ. ಎಸ್ ಅಜಯ್, ಈಗ 7 ವರ್ಷಗಳ ಕಾಲ ಜೈಲು ಶಿಕ್ಷೆ ಹಾಗೆ ತಲಾ 10,000 ದಂಡವನ್ನ ಕೂಡ ವಿಧಿಸಲಾಗಿರುವಂತದ್ದು ಈ 5 ಜನ ಆರೋಪಿಗಳಿಗೆ. ಹಾಗೆ ಇಬ್ಬರು ಆರೋಪಿಗಳಿಗೆ ಆರೋಪಿಗಳಲ್ಲ ನಿರ್ದೋಷಿ ಅಂತ ಕೂಡ ಕ್ಲೀನ್ ಚಿಟ್ ಅನ್ನ ನೀಡಲಾಗಿರುವಂತದ್ದು. ಎಸ್, ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಖಂಡಿತವಾಗ್ಲೂ ಕಾವ್ಯ, ಈ ಒಂದು ಪ್ರಕರಣದಲ್ಲಿ ಅಂದ್ರೆ ಕಳೆದ 15ರಿಂದ 16 ವರ್ಷಗಳು ಕೂಡ ಈ ಒಂದು ಪ್ರಕರಣ ಕೂಡ ನಡೆದಿರುವಂಥದ್ದು. 2009ರಲ್ಲಿ ಈ ಒಂದು ಕೇಸನ್ನ ಸಿಬಿಐ ಕೂಡ ಟೇಕ್ ಓವರ್ ಮಾಡುತ್ತೆ. ಆ ನಂತರದಲ್ಲಿ ಈ ಒಂದು ಪ್ರಕರಣದಲ್ಲಿ ಏನು janardhan reddy ಸೇರಿದಂತೆ 5 ಜನ ಏನಿದ್ದಾರೆ ಅವರೆಲ್ಲರೂ ಕೂಡ ದೋಷಿ ಅಂತಾನೂ ಕೂಡ ತೀರ್ಪನ್ನ ಕೊಡುತ್ತೆ. ಆ ನಂತರ ಏನು ಈ ಒಂದು ವಿಚಾರವಾಗಿ ಎಲ್ಲರಿಗೂ ಕೂಡ 3.5 ವರ್ಷಗಳ ಕಾಲ ಕೂಡ ಜೈಲ್ ಕೂಡ ಆಗುತ್ತೆ. ಆ ನಂತರ ಬೇಲ್ ತಗೊಂಡು janardhan reddy ಅವರು ಕೂಡ ಹೊರಗೆ ಬಂದಿರ್ತಾರೆ. ಆದ್ರೆ ಇದೀಗ ಮತ್ತೆ ಈಗ ನಾಂಪಲ್ಲಿ ಕೋರ್ಟ್ ಸಿಬಿಐ ವಿಶೇಷ ಕೋರ್ಟ್ ಏನಿದೆ ಅದು ಕೂಡ ಈಗಾಗಲೇ 7 ವರ್ಷಗಳ ಕಾಲ ಶಿಕ್ಷೆ ಮತ್ತೆ ಪ್ರಕಟ ಮಾಡಿರುವಂತದ್ದು. ಸೊ ಹೀಗಾಗಿ ಮತ್ತೆ janardhan reddy ಅವರು ಕೂಡ ಇವತ್ತು ಸ್ವತಃ ಏನು ಕೋರ್ಟ್ನಲ್ಲಿ ಕೂಡ ಇದ್ರು ಅಂತ ಹೇಳಿ ಗೊತ್ತಾಗಿರುವಂತದ್ದು. A1 ಆರೋಪಿ ಶ್ರೀನಿವಾಸ್ ರೆಡ್ಡಿ ಆಗಿರ್ಬೋದು, A2 ಆರೋಪಿ janardhan reddy ಆಗಿರ್ಬೋದು, ಮತ್ತೆ A3 ಆರೋಪಿ ರಾಜಗೋಪಾಲ್ ರೆಡ್ಡಿ ಆಗಿರ್ಬೋದು, ಮತ್ತೆ ಇನ್ನುಳಿದಂತ ಇಬ್ಬರು ಏನೋ ಅಪರಾಧಿಗಳು ಕೂಡ ಇವತ್ತು ಅಲ್ಲೇ ಕೋರ್ಟ್ನಲ್ಲೂ ಕೂಡ ಇರ್ತಾರೆ. ಈ ಒಂದು ತೀರ್ಪು ಬರ್ತಾ ಇದ್ದಂತೆ ಎಲ್ಲರಿಗೂ ಕೂಡ ಒಂದ್ ರೀತಿ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಇನ್ನೇನು ಕೆಲವೇ ಕ್ಷಣಗಳಲ್ಲೂ ಕೂಡ ಎಲ್ಲರನ್ನೂ ಕೂಡ ಅಲ್ಲಿರುವಂತ ಏನೋ ಜೈಲಿಗೂ ಕೂಡ ಶಿಫ್ಟ್ ಮಾಡೋದಕ್ಕೂ ಕೂಡ ಅಲ್ಲಿನ ಪೊಲೀಸರು ಕೂಡ ಈಗಾಗಲೇ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಪ್ರಕರಣದ ಹಿನ್ನೆಲೆ ನೋಡ್ತಾ ಹೋಗೋದಾದ್ರೆ ಆಗ ಏನು ಏನು ಅದರನ್ನ ಏನು ತೆಗಿತಾ ಇದ್ರು janardhan reddy ಅವರು ಸಂಬಂಧಪಟ್ಟಂತ ಒಂದು ಕಂಪ್ನಿ ಏನಿತ್ತು ಅದು 29 ಲಕ್ಷ ಅದರನ್ನ ಏನು ಟ್ರಕ್ ಅದಿರನ್ನ ಈಗಾಗಲೇ ತೆಗೆದಿತ್ತು. ಅದರಲ್ಲೂ ಕೂಡ 800ಕ್ಕೂ ಹೆಚ್ಚು ಕೋಟಿಯನ್ನ ಅಲ್ಲಿನ ಸರ್ಕಾರಕ್ಕೂ ಕೂಡ ಲಾಸ್ ಮಾಡಿತ್ತು ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಅಲ್ಲಿರುವಂತ ಒಬ್ರು ಕಾರ್ಯಕರ್ತರು ಏನಿದೆ, ಸಾಮಾಜಿಕ ಕಾರ್ಯಕರ್ತರು, ಅವರು ಕೂಡ ದೂರನ್ನು ಕೂಡ ದಾಖಲು ಮಾಡಿದ್ರು. ಆ ಒಂದು ವಿಚಾರವಾಗಿ ಆನಂತರ ಕೋರ್ಟ್ ಕೂಡ ಏನೋ ಸ್ಟೇಷನ್ ಮೆಟ್ಲು ಕೂಡ ಹತ್ತತ್ತೆ. ಆನಂತರ ಆ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಇದ್ದಿದ್ರಿಂದಾಗಿ ಸಿಬಿಐ ಕೂಡ ಎಂಟ್ರಿ ಕೊಡತ್ತೆ. ಆನಂತರ ಸಿಬಿಐ ಕೂಡ ಎಂಟ್ರಿ ಕೊಟ್ಟ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಇಂಟ್ರಾಗೇಷನ್ ಕೂಡ ಮಾಡುತ್ತೆ. ಆನಂತರ ಚಾರ್ಜ್ ಶೀಟ್ ಅನ್ನು ಕೂಡ ಮಾಡುತ್ತೆ. ಸಾವಿರಾರು ಗಟ್ಟಲೆ ಏನೋ ಪುಟಗಳ ಚಾರ್ಜ್ ಶೀಟ್ ಕೂಡ ಈಗಾಗಲೇ ಆಗಿರುವಂತದ್ದು. ಅವೆಲ್ಲವನ್ನು ಕೂಡ ಕೋರ್ಟ್ಗೆ ಸಬ್ಮಿಟ್ ಮಾಡಿದಂಥ ಸಂದರ್ಭದಲ್ಲಿ ಆಗಿದ್ದಂಥ ನ್ಯಾಯಾಧೀಶರು ಕೂಡ ಇವರಿಗೆ ಏನು ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಿರ್ತಾರೆ. ಹಾಗೂ 2011ರಲ್ಲಿ 3.5 ವರ್ಷಗಳ ಕಾಲ ಅವರು ಜೈಲು ಶಿಕ್ಷೆಯನ್ನು ಅನುಭವಿಸಿ ಆ ನಂತರದಲ್ಲಿ ಜಾಮೀನಿನ ಮೇಲೆ ಹೊರಗೆ ಬಂದಿರ್ತಾರೆ. ಆ ನಂತರ ಈಗ ಏನು ಬಹುತೇಕ ಒಂದು 13ರಿಂದ 14 ವರ್ಷಗಳು ಕೂಡ ಏನು ಈ ಒಂದು ವಿಚಾರವಾಗಿ ಟ್ರಯಲ್ ಕೂಡ ನಡೆದಿರುತ್ತೆ. ಆ ಟ್ರಯಲ್ ಎಲ್ಲವೂ ಕೂಡ ಈಗಾಗಲೇ ಬಹುತೇಕ ಮುಗ್ದಿ ಇವತ್ತು ಈ ಒಂದು ತೀರ್ಪು ಕೂಡ 7 ವರ್ಷಗಳ ಕಾಲ ಏನು ಶಿಕ್ಷೆ ಆಗಬೇಕು ಅಂತ ಹೇಳಿ ತೀರ್ಪು ಬಂದಿದೆ. ಇನ್ನು ಮುಂದಿನ ಏನು ನಡೆ janardhan reddy ಅವ್ರದ್ದು ಏನು ಅಂತ ನೋಡೋದಾದ್ರೆ, ಇನ್ನು ಕೋರ್ಟ್ಗೂ ಕೂಡ ಇವನು ಹೈಕೋರ್ಟ್ಗೂ ಕೂಡ ಇವರು ಬೇಲ್ಗೆ ಅಪ್ಲೈ ಮಾಡ್ಕೋಬಹುದು, ಹೈಕೋರ್ಟಲ್ಲೂ ಕೂಡ ಇವರು ಫೈಟ್ ಮಾಡ್ಬೋದು. ಅಂದ್ರೆ ಇಲ್ಲಿರುವಂತ ಸಿಬಿಐ ಸಲ್ಲಿಸಿರುವಂತ ಕೆಲವೊಂದು ವಿಚಾರಗಳೇನಿದೆ ಮತ್ತೆ ಕೆಲವೊಂದು ಡಾಕ್ಯುಮೆಂಟ್ಸ್ ಏನಿದೆ ಮತ್ತೆ ಹೇಳಿಕೆಗಳೇನಿದೆ ಅವೆಲ್ಲವೂ ಕೂಡ ಸುಳ್ಳು ಅಂತ ಇವರು ಪ್ರೂವ್ ಮಾಡಬೇಕಾಗತ್ತೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಕೇಸ್ ಯಾವ ರೀತಿಯಾದಂತಹ ನಡೆ ಪಡೆದುಕೊಳ್ಳುತ್ತೆ ಅಂತ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಕಾವ್ಯ.
ಎಸ್, thank you Ajay, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಎಸ್, ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ಗಣಿದಣಿ ಎನಿಸಿಕೊಂಡಿರುವಂತಹ ಗಾಲಿ ಜನಾರ್ದನ ರೆಡ್ಡಿಯವರಿಗೆ ಹೈಕೋರ್ಟ್ ಇವಾಗ ರಿಲೀಫ್ ಅನ್ನ ನೀಡಬಹುದು. ಆದ್ರೆ ಇದೀಗ ಸುಪ್ರೀಂ ಕೋರ್ಟ್ ನಿಜಕ್ಕೂ ಕೂಡ ಸಂಕಷ್ಟವನ್ನ ತಂದೊಡ್ಡಿರುವಂಥದ್ದು. ಯಾಕಂದ್ರೆ ಹೈಕೋರ್ಟ್ ಹೇಗೆ ರಿಲೀಫ್ ಅನ್ನ ನೀಡಬಹುದು ಅಂತ ನೋಡೋದಾದ್ರೆ ಅರ್ಜಿಯನ್ನ ಮೇಲ್ಮನವಿಯನ್ನ ಸಲ್ಲಿಸಬಹುದಾಗಿದೆ. ಮೇಲ್ಮನವಿಯನ್ನ ಸಲ್ಲಿಸಿದ ನಂತರ ಅದು ಏನಾಗುತ್ತೆ ಆ ವಿಚಾರಣೆ ಕೂಡ ನಡೆಸಲಾಗುತ್ತೆ. ಆದ್ರೆ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಅವರಿಗೆ ನ್ಯಾಯಾಲಯ ಸದ್ಯಕ್ಕೆ 7 ವರ್ಷಗಳ ಜೈಲು ಶಿಕ್ಷೆ, ತಲಾ 10,000 ರೂಪಾಯಿ ದಂಡವನ್ನ ವಿಧಿಸಲಾಗಿರುವಂಥದ್ದು. ಇನ್ನ ಇವ್ರಿಗೆ ಮಾತ್ರ ಅಷ್ಟೇ ಅಲ್ಲ, ಇನ್ನ BV Srinivasa Reddy A1 ಆರೋಪಿಯಾಗಿರ್ತಾರೆ. ಹಾಗೆ ಓಬಳಾಪುರಂ ಮೈನಿಂಗ್ ಕಂಪನಿಯ ಮುಖ್ಯಸ್ಥನಾಗಿದ್ದಂತಹ ಜನಾರ್ದನ ರೆಡ್ಡಿ ಅವರು A2 ಆರೋಪಿಯಾಗಿರ್ತಾರೆ. ಇವರಿಗೂ ಕೂಡ ಒಟ್ಟಾರೆಯಾಗಿ 5 ಜನ ಈ ಪ್ರಕರಣದಲ್ಲಿ ಆರೋಪಿಗಳಿರುವಂಥದ್ದು. 5 ಜನರಿಗೂ ಕೂಡ 7 ವರ್ಷ ಜೈಲು ಶಿಕ್ಷೆ, ತಲಾ 10,000 ರೂಪಾಯಿ ದಂಡವನ್ನ ವಿಧಿಸಲಾಗಿದೆ. ಇನ್ನು ಈ ಮೂಲಕ ಗಾಲಿ ಜನಾರ್ದನ ರೆಡ್ಡಿ ಅವರ ಒಂದು ಶಾಸಕ ಸ್ಥಾನಕ್ಕೆ ಕುತ್ತು ಬಂದಿದೆ ಅಂತಾನೆ ಹೇಳಬಹುದು. ಇದೇ ಪ್ರಕರಣದಲ್ಲಿ VD Rajagopal ಇದ್ದಾರೆ, ಹಾಗೆ ರಾವ್ ಲಿಂಗಾರೆಡ್ಡಿ ಇದ್ದಾರೆ, ಹಾಗೆ ಮೆಹಪೂಸ್ ಅಲಿಖಾನ್ ಇದ್ದಾರೆ, BV Srinivas Reddy ಇದ್ದಾರೆ. ಇನ್ನು BV Srinivas Reddy ಯಾರು ಅಂತ ನೋಡೋದಾದ್ರೆ ಜನಾರ್ದನ್ ರೆಡ್ಡಿ ಅವರ ಒಂದು ಆಪ್ತ ಸಂಬಂಧಿ ಅಂತಾನೆ ಹೇಳ್ಬಹುದು. ಹಾಗೆ OMC company ಕೂಡ ಅಪರಾಧಿ ಅಂತ ಕೋರ್ಟ್ ತೀರ್ಪನ್ನ ಕೂಡ ನೀಡಲಾಗಿರುವಂಥದ್ದು. ಹಾಗಾದ್ರೆ ಈ ಒಂದು ಅಪರಾಧ ಯಾವ ಸೆಕ್ಷನ್ ಅನ್ನ ಒಳಗೊಂಡಿದೆ, ಈ ಬಗ್ಗೆ ಏನ ಮಾಹಿತಿಯನ್ನ ನೀಡ್ತಾ ಹೋಗ್ತೀನಿ. ಇನ್ನ 120B section, ಹಾಗೆ 420 ಸೆಕ್ಷನ್, 409, 468, ಹಾಗೆ 471, ಹಾಗೆ ಭ್ರಷ್ಟಾಚಾರ ತಡೆ ಕಾಯ್ದೆಯ ಸೆಕ್ಷನ್ 13/2 ಹಾಗೆ 13/1D ಅಡಿಯಲ್ಲೂ ಕೂಡ ಸಾಬೀತಾಗಿರುವಂಥದ್ದು. ಎಲ್ಲ ಪ್ರಮುಖವಾದಂತಹ ಸಾಕ್ಷ್ಯಾಧಾರಗಳು ಕೂಡ ಸಿಕ್ಕಿರುವಂಥದ್ದು. ಇನ್ನ ಜನಾರ್ದನ್ ರೆಡ್ಡಿ ಜೈಲುಗೆ ಫಿಕ್ಸ್ ಎನ್ನುವಂತಹ ಮಾಹಿತಿ ಈಗ ಲಭ್ಯವಾಗಿರುವಂಥದ್ದು.